ನಮಸ್ಕಾರ ಸ್ನೇಹಿತರೆ, ನಾವಿವತ್ತೊಂದು ಕತೆ ಕೇಳೋಣ. ಈ ಕತೆ ಹೆಸರು My Wish, ನನ್ನ ಆಸೆ. ಒಂದು ಸ್ಕೂಲಲ್ಲಿ ಟೀಚರ್ ಬಂದು ಮಕ್ಕಳಿಗೆ ಹೇಳ್ತಾರಂತೆ, ಮಕ್ಕಳೇ ಇವತ್ತು ಯಾರಿಗೂ ಕ್ಲಾಸ್ ಇಲ್ಲ. ಮಕ್ಕಳು ತುಂಬ ಖುಷಿ ಆಗ್ತಾರೆ. ಇವತ್ತು ಒಂದು ಆ್ಯಕ್ಟಿವಿಟಿ ಮಾಡೋಣ ಅಂತಾರೆ. ಮಕ್ಕಳು ಏನು ಆ್ಯಕ್ಟಿವಿಟಿ ಅಂತ ಕೇಳಿದಾಗ ಒಂದು ಪೆನ್ನು ಪೇಪರ್ ಹಿಡ್ಕೊಂಡು My Wish, ನನ್ನ ಆಸೆಗಳ ಬಗ್ಗೆ, ನಿಮ್ಮ ಆಸೆಗಳ ಬಗ್ಗೆ ಬರೀರಿ ಅಂತಾರೆ. ಮಕ್ಕಳು ಎಲ್ಲ ಅವರವ್ರ ಆಸೆಗಳನ್ನು ಬರೆಯೋಕ್ಕೆ ಶುರು ಮಾಡ್ತಾರೆ. ಮಕ್ಕಳು ಬರೆದು ಕ್ಲಾಸ್ ಮುಗಿಯುತ್ತೆ. ಟೀಚರ್ ಆ ಎಲ್ಲ ಪೇಪರ್ಗಳನ್ನ ಕಲೆಕ್ಟ್ ಮಾಡಿಕೊಂಡು ಮನೆಗೆ ಬರ್ತಾರೆ. ಮನೆಯಲ್ಲಿ ಅಪ್ಪ ಅಮ್ಮ ಧಾರಾವಾಹಿ ಮತ್ತು ಕ್ರಿಕೆಟ್ ನೋಡಿಕೊಂಡು ಅವರು ಅವ್ರ ಕಾಲ ಕಳ್ಕೊಂಡು ಎಂಜಾಯ್ ಮಾಡ್ಕೋತಾ ಇರ್ತಾರೆ. ಪಕ್ಕದಲ್ಲೇ ಆಫೀಸ್ ಮುಗಿಸ್ಕೊಂಡು ಗಂಡನು ರೀಲ್ಸು ನ್ಯೂಸ್ ನೋಡಿಕೊಂಡು ಅವನು ಅವನಷ್ಟಕ್ಕೆ ನಗಾಡ್ತಾ ಖುಷಿಯಾಗಿರ್ತಾನೆ. ಕೆಲಸಗಳನ್ನು ಮುಗಿಸಿ ಪೇಪರ್ನ ಕರೆಕ್ಷನ್ ಮಾಡೋಕ್ಕೆ ಹೋದಾಗ ಮಾಡ್ತಾ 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 ನಿಧಾನಕ್ಕೆ ಅಳಕ್ಕೆ ಶುರು ಮಾಡ್ತಾರೆ. ಪಕ್ಕದಲ್ಲಿರೋ ಗಂಡ ಕೇಳ್ತಾನೆ, ಏನೈತೆ? ಆಗ ಆ ಲೆಟ್ರನ್ನ ತೋರಿಸ್ತಾಳೆ. ಆ ಲೆಟ್ರಲ್ಲಿ ಅವನ ಮಗು ಹಿಂಗೆ ಬರೆದಿತ್ತು, ನನ್ನ ವಿಶ್, ನನ್ನ ಆಸೆ, ಈ ಪ್ರಪಂಚದಿಂದ ಮೊಬೈಲ್ ಮಾಯ ಆಗಬೇಕು ಅಂತ. ನನ್ನ ಅಜ್ಜ ಅಜ್ಜಿ ಜೊತೆ ಇರೋ ಮೊಬೈಲ್ ಮಾಯ ಆಗಿದ್ರೆ ಮೊಬೈಲ್ನಲ್ಲಿ ಕ್ರಿಕೆಟು ಧಾರಾವಾಹಿ ನೋಡೋದು ಬಿಟ್ಟು ನನ್ನ ಜೊತೆ ಫನ್ ಮಾಡ್ತಾರೆ, ನನ್ನ ಜೊತೆ ಹರಟೆ ಹೊಡಿತಾರೆ, ನನ್ನ ಜೊತೆ ನನ್ನ ಆಸೆನ ಕೇಳ್ತಾರೆ, ನನ್ನ ಜೊತೆ ಆಟ ಆಡ್ತಾರೆ. ನಮ್ಮ ಅಪ್ಪನ ಕೈಯಲ್ಲಿರೋ ಮೊಬೈಲ್ ಹೋಗ್ಬಿಟ್ಟು ಆ ಕೈಯಲ್ಲಿ ನಾನಾಗಿದ್ದರೆ ನಾನು ಅವ್ರ ಜೊತೆ ತುಂಬ ಖುಷಿಯಾಗಿರ್ಬೋದು. ಏನು ಕೇಳ್ತೀನೋ ಅದನ್ನು ಕೊಡಿಸ್ತಾರೆ, ನನ್ನ ಆಸೆಗಳನ್ನು ಅವ್ರ ಹತ್ರ ಹೇಳ್ಕೊಬೋದು, ನಾನು ಮಾಡಿದ ಆ್ಯಕ್ಟಿವಿಟಿನ ಅವ್ರ ಹತ್ರ ಹೇಳ್ಕೊಬೋದು. ಹಾಗೆ ಅಮ್ಮನ ಜೊತೆ ಇರೋ ಮೊಬೈಲ್ನ ಪ್ಲೇಸಲ್ಲಿ ನಾನು ಇದ್ದರೆ ಅಮ್ಮನು ನನ್ನ ಎಷ್ಟು ತುಂಬ ಪ್ರೀತಿ ಮಾಡ್ತಾರೆ, ನನ್ನ ಕಾಳಜಿ ಮಾಡ್ತಾರೆ, ನಾನು ಏನು ಕೇಳಿದ್ರು ಅವ್ರು ಹೇಳೋ ಮನಸ್ಸಿರುತ್ತೆ, ಅವರಿಗೆ ಆ ಟೈಮ್ ಇರುತ್ತೆ, ನನಗೆ ಟೈಮ್ ಕೊಡ್ತಾರೆ ಅಂತ ಆ ಮಗು ಹೇಳುತ್ತೆ. ಇದನ್ನು ನೋಡಿದ ಗಂಡ, ಹೌದು, ಯಾವುದೋ ಒಂದು ಮಗು ಬರ್ದಿದೆ, ವಿಶ್ ಬರ್ದಿದೆ, ಅದಕ್ಕೇನಕ್ಕೆ ನೀನು ಇಷ್ಟೆಲ್ಲ ಎಮೋಷನ್ ಆಗ್ತೀಯ ಅಂತ. ಅವಳು ಹೇಳ್ತಾಳೆ, ಇದು ಯಾರ ಮಗು ಅಲ್ಲ, ನಮ್ಮ ಮಗು ಬರ್ದಿದೆ ಅಂತ. ಇವ್ರ ಮಗನು ಸೇಮ್ ಸ್ಕೂಲಲ್ಲೇ ಸೇಮ್ ಕ್ಲಾಸಲ್ಲೇ ಸ್ಟಡಿ ಮಾಡ್ತಾ ಇರ್ತಾನೆ. ಇದನ್ನು ನೋಡಿದ್ದು ಗಂಡ ಹೆಂಡತಿ ಇಬ್ಬರು ತುಂಬ ಫೀಲ್ ಆಗ್ತಾರೆ. ಹೌದಲ್ವಾ, ನಾವು ಮೊಬೈಲ್ ಅನ್ನೋ ಮಾಯೆಯಲ್ಲಿ ಬಿದ್ದು ಯಾರಿಗೂ ಟೈಮ್ ಕೊಡೋಕ್ಕಾಗ್ದಿದ್ದಷ್ಟು ಪರಿಸ್ಥಿತಿಯಲ್ಲಿದ್ದೀವಿ. ಆ ಮೊಬೈಲ್ನಲ್ಲಿ ಇಡೀ ಪ್ರಪಂಚನೇ ಸಿಗತ್ತೆ ಅನ್ನೋ ಭ್ರಮೆಯಲ್ಲೂ ನಾವಿದ್ದೀವಿ. ಆದರೆ ಆ ಚಿಕ್ಕ ಮಗುವಿನ ಒಂದು ಮನಸ್ಥಿತಿನ ಅರ್ಥಕೊಳ್ಳೋಕ್ಕೆ ಆ ಮಗುವಿಗೆ ಕೊಡೋ ಟೈಮನ್ನು ನಾವು ಕೊಡಲ್ಲ. ಇನ್ನಾದರೂ ಯೋಚನೆ ಮಾಡಬೇಕಲ್ವ? ಎಲ್ಲೋ ಓದಿದ ಕತೆ ಚೆನ್ನಾಗಿದೆ, ನಿಮ್ಗೆ ಹೇಳಿದ್ದೀನಿ, ಏನನ್ನಿಸ್ತು?